ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಸರ್, ಇದೊಂದು ಓಮಿನಿ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹೌದು.
ಎಷ್ಟು ಮಾಡಲ್ ಇದು?
ಇದು ಟ್ವೆಲ್ ಮಾಡಲ್ ಸರ್.
ಟ್ವೆಲ್ ಇದು?
ಯಾವುದು?
ಓನರ್ ಅಣ್ಣ?
Fourth owner.
Documents ಎಲ್ಲ ರನ್ನಿಂಗ್ ಐತೆ ಗಾಡಿದು?
ಡಾಕ್ಯುಮೆಂಟ್ಸ್ ಎಲ್ಲ ಕರೆಕ್ಟ್ ಇದೆ.
ಇನ್ಶೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಇನ್ಸೂರೆನ್ಸ್ ಎಲ್ಲ ರೆಡಿ ಇದೆ.
ಲೋನ್ ಏನಾರು ಐತಾ ಸರ್ ಗಾಡಿ ಮೇಲೆ?
ಯಾವುದು?
ಲೋನ್ ಏನಾರು ಐತಾ ಲೋನು?
ಲೋನು ಇದೆ ಸರ್.
ಅದನ್ನು ಕ್ಲಿಯರ್ ಮಾಡಿಕೊಡ್ತೀರಾ?
ಲೋನು ಕ್ಲಿಯರ್ ಮಾಡಿಕೊಡ್ತೀವಿ. ಅವರು ಕ್ಯಾಶ್ ಕೊಟ್ಟರೆ ಅಲ್ಲೇ ಕ್ಲಿಯರ್ ಮಾಡಿಕೊಡ್ತೀವಿ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಯಾವುದು?
ಗಾಡಿ ಓಡಿರೋದು ರನ್ನಿಂಗು?
ರನ್ನಿಂಗಾ?
ಹಾಂ.
ಅದು ಕೇಬಲ್ ಹೋಗಿದೆ ಸರ್.
ಹೌದಾ?
ಅದು ಸರಿ ಮಾಡಿಸಿದೆ ನಾನು.
ಟೈರ್ಗಳು?
ಯಾವುದು?
ಟೈರ್ಗಳು?
ಟೈರ್ಗಳು ಸೆವೆಂಟಿ ಪರ್ಸೆಂಟ್ ಇದೆ, ಎಲ್ಲ ಹೊಸ ಟೈರೇ.
ಇದೇನು ಫೈವ್ ಸೀಟ್ರಾ, ಏಯ್ಟ್ ಸೀಟ್ರಾ?
ಅಂದರೆ ಇದರಲ್ಲಿ ಡಾಕ್ಯುಮೆಂಟ್ಸ್ ಫೈವ್ ಸೀಟರ್ ಇರೋದು.
ಹಾಂ.
ಸೀಟ್ ಎಕ್ಸ್ಟ್ರಾ ಇದೆ.
ಹೌದಾ?
ಹೌದು.
ಎಲ್ ಪಿ ಜಿ ಏನಾದ್ರು ಫಿಟ್ಟಿಂಗ್ ಐತಾ ಸರ್?
ಎಲ್ ಪಿ ಜಿ ಇದು ಡಾಕ್ಯುಮೆಂಟ್ಸ್ ಎಲ್ಲ ಇದೆ, L P G with petrol.
ಹೌದಾ?
ಹೌದು.
ಎಷ್ಟು ಕೊಡ್ತದೆ ಮೈಲೇಜ್ ಇವಾಗ?
ಮೈಲೇಜ್ ತರ್ಟೀನ್ ಕೊಡುತ್ತೆ.
ಟೆನ್ ಕೊಡ್ತದೆ. ಡೆಂಟು ಕ್ರಾಚಸ್ ಏನಿಲ್ಲ ಅಲ್ಲ?
ತರ್ಟೀನ್, ಹಾಂ.
ತರ್ಟೀನ್ ಕೊಡ್ತಾ ಇದೆಯಾ?
ಹೌದು.
ಗಾಡಿ ಏನು ಡೆಂಟು ಕ್ರಾಚಸ್ ಹತ್ರ ಏನಾಗಿಲ್ಲ?
ಅದು ಸ್ವಲ್ಪ ಸ್ವಲ್ಪ ಸ್ಕ್ರ್ಯಾಚ್ ಆಗಿದೆ.
ಸ್ವಲ್ಪ ಸ್ವಲ್ಪ.
ಹೌದು.
ಓಕೆ ಓಕೆ ಎಲ್ಲಿ ಗಾಡಿ ಇರೋದು, ಲೊಕೇಶನ್ ಇದು?
ಇದು ಮೂಡುಬಿದ್ರೆ.
ಮೂಡುಬಿದ್ರೆ.
ಹೌದು.
ಎಷ್ಟು ಹೇಳ್ತಾರೆ ಸರ್ ರೇಟ್ ಗಾಡಿಗೆ?
ಅದು ನಾವು ಎರಡು ಹೇಳ್ತೀವಿ ಸರ್, ಮತ್ತೆ ಹೆಚ್ಚು ಕಮ್ಮಿ ಮಾಡ್ಬೋದು.
ಎರಡು ಲಕ್ಷ ಹೇಳ್ತಿದ್ದೀರಾ?
ಹೌದು.
ಫೈನಲ್ ಎಷ್ಟು ಕೊಡ್ತೀರಾ?
ಫೈನಲ್ ಒಂದು ಎಂಬತ್ತು, ಒಂದು ಎಂಬತ್ತುವರೆಗೆ ಕೊಡ್ಬೋದು.
ಒಂದು ಎಂಬತ್ತು ಕೊಡ್ತೀರಾ?
ಹ್ಞೂ.
ಓಕೆ ಸರ್, ಅಪ್ಡೇಟ್ ಮಾಡ್ತೀವಿ ಗಾಡಿನ.
ಹ್ಞೂ.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅದು.
ಆಯ್ತು.
Thank you.
ಹ್ಞೂ.